Vinayrajkumar ಅಭಿನಯದ ಪೇಪೆ ಚಿತ್ರ ಸದ್ಯದಲ್ಲೇ ಥಿಯೇಟರ್ಗೆ ಬರಲಿದೆ. ಇದರಲ್ಲಿ ಅವರು ಮಾಸ್ ಲುಕ್ಕಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇದುವರೆಗೆ ಅವರು ನಟಿಸಿದ ಚಿತ್ರಗಳೆಲ್ಲ ಲವರ್ ಬಾಯ್ ಕ್ಯಾರೆಕ್ಟರಲ್ಲಿ ನಟಿಸಿದರು. ಪೇಪೆ ಚಿತ್ರ ಮಾತ್ರ ಬೇರೆಯದೇ ರೀತಿಯಾದ ಒಂದು ಪಾತ್ರ ಅಂತ ಅವರು ಹೇಳ್ಕೊಂಡಿದ್ದಾರೆ. ಇದರಲ್ಲಿ ಮಾಸ್ ಲುಕ್ಕಲ್ಲಿ ಅವರು ಕಾಣಿಸಿಕೊಂಡಿದ್ದಾರೆ. ಸದ್ಯಕ್ಕೆ ಪೇಪೆ ಚಿತ್ರದ ಒಂದು ಹೊಸ ರೀತಿಯ ಹಾಡು ಬಿಡುಗಡೆಯಾಗಿದೆ. ಕೊಡಗಿನ ಒಂದು ಬುಡಕಟ್ಟು ಜನಾಂಗದ ಅಲ್ಲಿ ಆಚರಣೆ ಮಾಡುವ ಒಂದು ಪದ್ಧತಿ ಮತ್ತು ಅದರ ಹಾಡನ್ನು ಈ ಚಿತ್ರಕ್ಕೆ ಬಳಸಿಕೊಂಡಿದ್ದಾರೆ. ಜಾಕಿ ಚಿತ್ರದಲ್ಲಿ ಫೈರ್ ಫೈಟಿಂಗನ್ನು ನೀವು ನೋಡಿರ್ತೀರಾ, ಅದೇ ರೀತಿಯ ಒಂದು ಹೊಸ ರೀತಿಯ ಫೈಟಿಂಗನ್ನು ಇದರಲ್ಲಿ ಮಾಡಿಕೊಂಡಿದ್ದಾರೆ ಅಂತ ಫೈಟ್ ಮಾಸ್ಟರ್ ರವಿವರ್ಮ ಅವರು ಚಿತ್ರದ ಪ ಪತ್ರಿಕಾಗೋಷ್ಠಿಯಲ್ಲಿ ಇದನ್ನು ತಿಳಿಸಿದ್ದಾರೆ. ಸದ್ಯದಲ್ಲೇ ಚಿತ್ರ ಬಿಡುಗಡೆ ಕೂಡ ಆಗಲಿದೆ ಅಂತ ಚಿತ್ರತಂಡ ಹೇಳಿದೆ. ಈ ಚಿತ್ರದಲ್ಲಿ ಮಯೂರ್ ಪಟೇಲ್, ಯಶ್ ಶೆಟ್ಟಿ ಮುಂತಾದವರು ಅಭಿನಯಿಸಿದ್ದಾರೆ. ಕಾಜಲ್ ಕುಂದಲ್ ಕೂಡ ನಾಯಕಿಯಾಗಿ ಅಭಿನಯಿಸಿದ್ದಾರೆ.